ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ chitta Chethana Bramha. ಇಂದಿನ ವಿಷಯ, ಹೆಣ್ಣು ಮಕ್ಕಳಿಗೆ ತಂದೆ ಹೆಸರನ್ನ ಇಟ್ಟಿರ್ತಾರೆ, ಇದ್ರ ಬಗ್ಗೆ ವಿಷಯ ಸಾಕಷ್ಟು ಜನ ಕ್ಲಾರಿಟಿ ಕೇಳಿದ್ದೀರಾ. ಅದಕ್ಕೋಸ್ಕರ ನಂದು ಕಾಯಕ ಕೆಲವರಿಗೆ ಗೊತ್ತಿಲ್ಲ. I am a spiritual master, ಅಂದರೆ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ. ನಾನು ಮಕ್ಕಳಿಗೆ, ದೊಡ್ಡವ್ರಿಗೆ, ಮನೆಗೆ, ವ್ಯಾಪಾರಕ್ಕೆ, ವಸ್ತುಗಳಿಗೆ ಅಂದರೆ ಪ್ರಾಡಕ್ಟ್ಗಳು ಸೇಲ್ ಮಾಡುವಂಥ ಪ್ರಾಡಕ್ಟ್ಗಳಿಗೆ ಹೆಸರುಗಳನ್ನು ಇಟ್ಕೊಡುವಂಥದ್ದು ನನ್ನ ಕೆಲಸ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಜ್ಯೋತಿಷದ ಪ್ರಕಾರನೋ, ಸಂಖ್ಯಾಶಾಸ್ತ್ರದ ಪ್ರಕಾರನೋ, ವಾಸ್ತುಶಾಸ್ತ್ರದ ಪ್ರಕಾರನೋ ಹೆಸರುಗಳನ್ನು ಇಡೋದಿಲ್ಲ. ಕರ್ಮ ಸಿದ್ಧಾಂತದ ಅನುಸಾರವಾಗಿ ಹೆಸರುಗಳನ್ನು ಇಡ್ತೀನಿ. ಸುವರ್ಣ ಅನುಪಾತ, ತ್ರಿಕೋಣ ಗಣಿತ, ಆರು ಆಯಾಮಗಳಲ್ಲಿ ಒಂದು ಹೆಸರು ಇಡಬೇಕಾದ್ರೆ ಅದಕ್ಕೆ ಹಲವಾರು ಮೆಜರ್ಮೆಂಟ್ ಇದೆ, ಅಂದರೆ ಸಿಸ್ಟಮ್ ಆ್ಯಂಡ್ ಪ್ರೋಸೆಸ್ಗಳಿದ್ದಾವೆ. ಅದರ ಮೂಲಕ ಇಡ್ತೀನಿ ಹೊರತು ಯಾವುದೋ ಒಂದು ಜ್ಯೋತಿಷದ ಪ್ರಕಾರ ಹೆಸರಿಟ್ಕೊಡಿ ಆ ರೀತಿ ಎಲ್ಲ ಹೆಸರುಗಳು ಇಟ್ಕೊಡೋದಿಲ್ಲ. ಸೊ ಅಂಥವ್ರು ದಯವಿಟ್ಟು ಬರಬೇಡಿ. ಮಗುವಿಗೆ ಅತ್ಯುತ್ತಮವಾದ ಆಯುಷ್ಯು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ, ಸಮೃದ್ಧಿಗಾಗಿ, ಯಶಸ್ಸು, ಕೀರ್ತಿಗಾಗಿ, ಗುರಿ ಸಾಧನೆಗಾಗಿ, ವ್ಯಾಪಾರಕ್ಕಾಗಲಿ, ಮನೆಗಾಗಲಿ, ವಸ್ತುಗಳಿಗಾಗಲಿ, ಅಥವಾ ಮಕ್ಕಳಿಗೆ, ದೊಡ್ಡವ್ರಿಗೆ, ಯಾರಿಗಾದರೂ ಸರಿಯೇ, ಅದು ಎಲ್ಲ ಆಯಾಮಗಳಲ್ಲಿ ಅಧ್ಯಯನ ಮಾಡಿ ಇಡಬೇಕೇ ಹೊರತು ಸುಮ್ಮನೆ ಯಾವುದೋ ಒಂದನ್ನು ಇಡುವಂಥದ್ದು ನಾನು ಮಾಡೋದಿಲ್ಲ. ಹಾಗಾಗಿ ಯಾರಿಗಾದ್ರೂ ಬೇಕಾದರೆ ನೇರವಾಗಿ ಬಂದು ಭೇಟಿ ಮಾಡಿ. ಈಗ ನೀವು ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಏನು ಅಂತಂದರೆ, ಮೂಲವಾಗಿ ಹೆಣ್ಣು ಮಕ್ಕಳಿಗೆ ತಂದೆಗಳನ್ನು ಹೆಸರಿಡ್ತಾರೆ. ಇದು ಅವಶ್ಯಕತೆ ಇಲ್ಲ, ಇದೊಂಥರ ಸ್ಟುಪಿಡಿಟಿ. ಯಾರಿಡಬೇಕು ಹೆಸರನ್ನ? ಒಂದು ಉದಾಹರಣೆ ಸಾಕಷ್ಟು ವಿಡಿಯೋ ಮಾಡಿದ್ದೀನಿ, ಬಟ್ ಹೊಸಬ್ರು ಹಳೆ ವಿಡಿಯೋಗಳನ್ನೆಲ್ಲ ನೋಡೋದಿಲ್ಲ. ಹಳಬ್ರಿಗೆ ಗೊತ್ತಾಗುತ್ತೆ, ಹೊಸಬ್ರಿಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸುಧಾ ನರಸಿಂಹರಾಜ್ ಯಾರೀಕೆ ಅಂತಂದರೆ, ನರಸಿಂಹರಾಜ್ ಹಾಸ್ಯ ನಟ, ಹಾಸ್ಯ ಕಲಾವಿದನ ಮಗಳು ಸುಧಾ ನರಸಿಂಹರಾಜ್. ಅಂದರೆ ಬರೀ ಸುಧಾ ಅಂದರೆ ಗೊತ್ತಾಗೋದಿಲ್ಲ ಯಾರು ಅಂತ, ಅದಕ್ಕೋಸ್ಕರ ನರಸಿಂಹರಾಜ್ ಅಂತ ಹೆಸರಿಡ್ತಾರೆ. ಅವಾಗ ನರಸಿಂಹರಾಜ್ ಮಗಳು. ಓಕೆ, ಯಾರೋ ಒಂದು ದೊಡ್ಡ ಸಿನಿಮಾ ನಟನ್ನ ಮಕ್ಕಳನ್ನ ಐಡೆಂಟಿಫೈ ಮಾಡಬೇಕಾದ್ರೆ ತಂದೆಯ ಹೆಸರುಗಳನ್ನು ಇಟ್ಕೊಳ್ಳೋದು ಸಹಜ. ಯಾಕೆಂದರೆ ಗೊತ್ತಾಗಲಿ ನನ್ನ ಮಕ್ಕಳು ಅಂತ ಇಟ್ಕೊಳ್ಳೋದು. ಐಶ್ವರ್ಯ ಬಚ್ಚನ್, ಬಚ್ಚನ್ ಅಂದ್ರೆ ಅಂದಿದ ತಕ್ಷಣನೇ ಗೊತ್ತಾಗ್ಬಿಡುತ್ತೆ ಅಮಿತಾಬ್ ಬಚ್ಚನ್ ಮಗಳ ಮೊಮ್ಮಗಳು ಯಾರು ಇವಳು ಅಂತ ಗೊತ್ತಾಗ್ಬಿಡುತ್ತೆ, ಐಶ್ವರ್ಯ ಬಚ್ಚನ್. ಸೊ ಆ ರೀತಿ ಫೇಮಸ್ ಪರ್ಸ್ನಾಲಿಟಿಗಳು ಅವರ ಮಕ್ಕಳು ಮೊಮ್ಮಕ್ಕಳನ್ನು ಗುರುತಿಸೋದಕ್ಕೋಸ್ಕರ ಈ ರೀತಿ ಹೆಸರುಗಳನ್ನು ಇಟ್ಟಿರ್ತಾರೆ. ಈ ಹೆಸರುಗಳು ನಾರ್ಮಲ್ ಜನಕ್ಕೆ ಅದೊಂದು ಟ್ರೆಂಡ್ ಆಗ್ಬಿಟ್ಟಿದೆ. ತಂದೆ ಹೆಸರನ್ನು ಹಾಕ್ಬಿಟ್ಟು ಮಕ್ಕಳಿಗೆ ಹಾಕ್ಬಿಡೋದು. ಯಾಕೆ ಹಾಕಬೇಕು? ನಿತ್ಯ ಶಿವಕುಮಾರ್, ಏಳನೇ ಕ್ಲಾಸ್ ಓದ್ತಾ ಇದ್ದಾಳೆ ಮಗಳು, ನಿತ್ಯ ಶಿವಕುಮಾರ್. ಸರ್ಟಿಫಿಕೇಟ್ ಹುಟ್ಟಿದಾಗಲೇ ಬರ್ಸ್ಬಿಟ್ಟವನು ಶಿವಕುಮಾರ್. ಯೋಗ್ ನಿನ್ನ ಹೆಸರು ಯಾಕೆ ಹಾಕ್ಬೇಕು? ಕಾರಣ ಹೇಳು, ಯಾಕೆ ಹಾಕಬೇಕು ಮಕ್ಕಳಿಗೆ? ಎಲ್ಲ ಹೆಣ್ಣು ಮಕ್ಳಿಗೂ ಅವಳು ಮದುವೆ ಆದರೆ ಗಂಡನ ಹೆಸರು ಹಾಕತ್ತಾಳೆ. ಈಗ ನಿನ್ನ ಹೆಸರು ತೆಗೆದ್ಬಿಟ್ಟು ಗಂಡನ ಹೆಸರು ಹಾಕ್ಬೇಕಾ? ಅದಕ್ಕೊಂದು ಪ್ರೋಸೆಸ್ ಇದೆ. ಈಗ ಆಧಾರ್ ಕಾರ್ಡಲ್ಲೆಲ್ಲ ತಂದೆ ಹೆಸರು ಹಾಕ್ಬಿಟ್ಟವ್ರೆ, ಮದುವೆ ಆದ್ಮೇಲೆ ಗಂಡನ ಹೆಸರು ಹಾಕ್ಬೇಕು. ನಾನು ಹೇಳೋದು ಗಂಡನ ಹೆಸರನ್ನು ಹಾಕೊಂಬೇಡಿ, ಅವಶ್ಯಕತೆ ಇಲ್ಲ. ಯಾಕೆ ಹಾಕಬೇಕು ಗಂಡನ ಹೆಸರನ್ನ? ನಿನಗೊಂದು ಹೆಸರಿದೆ, ಅವನಿಗೊಂದು ಹೆಸರಿದೆ, ಆಯಿತು. ಈಗ ಸಮಾಜದಲ್ಲಿ ಮದುವೆಗಳೆಲ್ಲವೂ ಕೂಡ ಡಿವೋರ್ಸ್ ಆಗ್ಬಿಡ್ತವೆ. ಮದುವೆ ಆಗಿ ಒಂದು ಮೂರು ತಿಂಗಳು, ಆರು ತಿಂಗಳು, ವರ್ಷ, ಎರಡು ವರ್ಷ, ಮೂರು ವರ್ಷ, ಒಂದು ಮಗು, ಎರಡು ಮಗು, ಹತ್ತು ವರ್ಷ ಆದ್ಮೇಲೂ ಕೂಡ ಡಿವೋರ್ಸ್ಗಳಾಗ್ತವೆ. ಹಿಂಗಿರ್ಬೇಕಾದ್ರೆ ಈಗ ಸರ್ಟಿಫಿಕೇಟಲ್ಲೆಲ್ಲ ಬರ್ಸ್ಕೊಂಬಿಟ್ಟಿದ್ದೀರ, ಅಪ್ಪನ ಹೆಸರು ಗಂಡನ ಹೆಸರು ಬರ್ಸ್ಕೊಂಡು ಏನು ಮಾಡ್ತೀರಾ? ಏನಕ್ಕೋಸ್ಕರ ಹಾಕಿಸ್ತಾ ಇದ್ದೀರಾ? ಒಂದು ಯಾವುದೋ ಒಂದು ಹೆಸರು, ಅವಳ ಹೆಸರು ಶ್ರೀದೇವಿ ಅಂತ, ಶ್ರೀದೇವಿ ಶ್ರೀನಿವಾಸನ್ ಅಂತ ಹೆಸರಿಕ್ಕೊಂಬಿಟ್ಟವಳೆ. ಅದು ಹುಟ್ಟದಾಗಲೇ ಇಟ್ಟಿರೋಂಥ ಹೆಸರು. ಇವಳು ಎಸ್ ಎಲ್ ಸಿ ಕಾಲೇಜಿಗೆ ಬರೋ ಟೈಮಲ್ಲಿ ಅಪ್ಪ ಅಮ್ಮನ ಜಗಳ ಆಗಿ ಡಿವೋರ್ಸ್ ಆಗ್ಬಿಟ್ಟಿದೆ. ಅಪ್ಪನ ಕಂಡ್ರೆ ಬಹಳ ಬಹಳ ದ್ವೇಷ ಮಗಳಿಗೆ, ಶ್ರೀದೇವಿ ಶ್ರೀನಿವಾಸನ್. ಈಗ ಡಿವೋರ್ಸ್ ಆದ್ಮೇಲಂತೂ ಆ ಹೆಸರು ಅವಳಿಗೆ ಇಷ್ಟನೇ ಇಲ್ಲ. ಹೇಗಾದ್ರೂ ಮಾಡಿ ತೆಗೆದುಬಿಡ್ಬೇಕು ಅಂತೇಳಿ ಏನೇನೋ ಶತಪ್ರಯತ್ನ ಮಾಡಿದ್ಲು. ಅದು ಎಜುಕೇಷನಲ್ಲಿ ಬೋರ್ಡ್ಗೆ ಹೋಗ್ಬಿಟ್ರೆ, ಒಂದು ಸಲ ಬೋರ್ಡ್ಗೆ ಹೋಯ್ತು ಅಂದರೆ ಇನ್ನು ಎಜುಕೇಷನ್ ಮುಗಿಯೋವರೆಗೂ ಚೇಂಜ್ ಮಾಡೋಕ್ಕೆ ಸಾಧ್ಯವಿಲ್ಲ. ಚೇಂಜ್ ಮಾಡ್ಬೋದು, ಬಟ್ ತುಂಬ ಕಷ್ಟ. ಕೋರ್ಟು ಕಚೇರಿ ಅವರು ಇವರು ಅಲ್ಲೋಗಿ ಸೈನ್ ಹಾಕ್ಸ್ಕೊಂಬ ಇಲ್ಲೋಗಿ, ಇದೆಲ್ಲ ಬಹಳ ಕಷ್ಟ. ಇಲ್ಲಾಂದರೆ ಎಜುಕೇಷನ್ ಮುಗಿದ ಮೇಲೆ ನೀವು ಯಾವಾಗ ಕೆಲ್ಸಕ್ಕೆ ಸೇರ್ಕೊಳ್ತೀರ ಅವಾಗ ಬಹಳ ಸುಲಭವಾಗಿ ಆಗ್ತದೆ, ಆಗುತ್ತೆ, ಮಾಡಬಹುದು. ಅದನ್ನು ಮಾಡಿಕೊಡುವಂಥವ್ರು ಕೆಲವರು ಇರ್ತಾರೆ, ಮಧ್ಯದಲ್ಲೂ ಮಾಡ್ಬೋದು, ಬಟ್ ತುಂಬ ಕಷ್ಟ. ಎಜುಕೇಷನ್ ಮುಗಿದು ಬಿಡಬೇಕು ಅಥವಾ ಬೋರ್ಡಿಂಗ್ ಹೋಗೋಕ್ಕಿಂತ ಮುಂಚೆ ಮಾಡಬೇಕು. ನನಗೆ ತಿಳಿದಂಗೆ ಒಂದು ಏಯ್ತ್ ಸ್ಟ್ಯಾಂಡರ್ಡ್, ನೈನ್ತ್, ಟೆಂತ್ಗೆ ಹೋದ್ಮೇಲೆ ಬೋರ್ಡಿಂಗ್ ಹೋಗ್ಬಿಡ್ತದೆ. ಈಗೇನೋ ಪದ್ಧತಿಗಳು ಚೇಂಜ್ ಆಗಿರ್ಬೋದು, ಮೋಸ್ಟ್ಲಿ ಹೈಸ್ಕೂಲಲ್ಲೇ ಹೋಗ್ಬಿಡ್ಬೋದು. ಮಿಡ್ಲ್ ಸ್ಕೂಲಲ್ಲಿದ್ದರೆ ಚೇಂಜ್ ಮಾಡಿಸ್ಬೋದು. ಈಗ ಅವ್ರ ಅಪ್ಪನ್ನ ಒಂದು ದಿವಸಕ್ಕೂ ಅಪ್ಪ ಅಂತ ಒಪ್ಕೊಂಡಿಲ್ಲ, ಸ್ವೀಕರಿಸಿಲ್ಲ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅಂಥವಳು ಈಗ ಶ್ರೀದೇವಿ ಶ್ರೀನಿವಾಸನ್ ಅಂತ ಇಟ್ಕೊಂಡವಳೆ. ಅಪ್ಪನ ಕಂಡ್ರೆ ಆಗಲ್ಲ. ಈಗ ಏನು ಮಾಡೋದು ಅಂದರೆ ಮುಂದೆ ಏನೇನಾಗ್ತದೆ ಯಾರಿಗೆ ಗೊತ್ತು. ಅದಕ್ಕೆ ಹೆಣ್ಣು ಮಕ್ಳಿಗೆ ಹೆಣ್ಣು ಮಕ್ಳ ಹೆಸರು ಚಂದ. ಈಗ ಅವಳ ಹೆಸರು ಶ್ರೀದೇವಿ ಅಂತಿದ್ದಿದ್ರೆ ಬಹಳ ಅದ್ಭುತವಾಗಿರೋದು. ಈ ಶ್ರೀನಿವಾಸನ್ ಬಂದ್ಬಿಟ್ಟು ಬಹಳ ಇರಿಟೇಟ್ ಆಗ್ತಾ ಇರ್ತದೆ. ಗಂಡನ ಹೆಸರು ಇಕ್ಕೊಂಬಿಟ್ಟವಳೆ. ಸೊ ಗಂಡನ ಹೆಸರು ಇಟ್ಕೊಂಡ್ಲು, ಡಿವೋರ್ಸ್ ಆಗೋಯ್ತು. ಇವಾಗ ಅದನ್ನು ಮತ್ತೆ ಸರ್ಟಿಫಿಕೇಟ್ ಮಾಡಿಸು, ಆಧಾರ್ ಕಾರ್ಡಲ್ಲಿ ಚೇಂಜ್ ಮಾಡಿಸು, ಪ್ಯಾನ್ ಕಾರ್ಡಲ್ಲಿ ಚೇಂಜ್ ಮಾಡಿಸು, ಬ್ಯಾಂಕ್ ಅಕೌಂಟಲ್ಲಿ ಚೇಂಜ್ ಮಾಡಿಸು, ಎಲ್ಲ ಅಕೌಂಟಲ್ಲಿ ಚೇಂಜ್ ಮಾಡಿಸು. ಯಾಕೆ ಚೇಂಜ್ ಮಾಡಿಸ್ಬೇಕು? ಎರಡನೇ ಮದುವೆ ಆಗಿದ್ದಾಳೆ, ಅವನ ಹೆಸರು ಬೇರೆ.
ಆದ್ದರಿಂದ ಚೇಂಜ್ ಮಾಡಿಸ್ಬೇಕು. ಒಂದು ತಂದೆ ಹೆಸರು ಇಡ್ತಾರೆ, ಇಲ್ಲ ಗಂಡನ ಹೆಸರು ಇಡ್ತಾರೆ. ನಾನು ಹೇಳೋದು ಗಂಡನ ಹೆಸರು ಇಟ್ಕೊಂಬೇಡಿ, ತಂದೆ ಹೆಸರು ಇಟ್ಬೇಡಿ. ಯಾರ್ಯಾರು ಮಕ್ಕಳು ಹುಟ್ತಾರೆ ಹೊಸದಾಗಿ, ದಯವಿಟ್ಟು ತಂದೆ ಹೆಸರನ್ನು ಬಳಸಬೇಡಿ. ಹೆಣ್ಣು ಮಕ್ಕಳಿಗೆ ಅತ್ಯದ್ಭುತವಾದಂಥ ಹೆಸರುಗಳು ಸಿಗ್ತವೆ, ಆ ಹೆಸರುಗಳನ್ನು ಇಡಿ. ನಿಮಗೆ ಇಡೋಕ್ಕಾಗಲಿಲ್ಲ ಅಂದರೆ ನೇರವಾಗಿ ಬನ್ನಿ, ನಾನೇ ಇಟ್ಕೊಡ್ತೀನಿ. ಅಥವಾ ನೀವೇ ಇಡಂಗಿದ್ರೆ ದಯವಿಟ್ಟು ಹೆಣ್ಣು ಮಕ್ಳಿಗೆ ಇಡಿ. ಅದಕ್ಕೆ ಕೆಲವೊಂದು ಟಿಪ್ಸ್ ಕೊಡಿ ಅಂತ ಕೇಳಿದ್ರು. ಟಿಪ್ಸ್ ಕೊಡೋಕ್ಕೆಲ್ಲ ಆಗೋದಿಲ್ಲ. ಯಾಕೆಂದರೆ ಡಾಕ್ಟ್ರು, ನಾನೇ ಆಪ್ರೇಷನ್ ಮಾಡ್ಕೋತೀನಿ ಡಾಕ್ಟ್ರೆ, ಸ್ವಲ್ಪ ಟಿಪ್ಸ್ ಕೊಡಿ ಅಂತಂದರೆ ಅದು ನಿಮ್ಮ ಕೈಲಿ ಸಾಧ್ಯವಾಗುತ್ತಾ? ಅದೆಲ್ಲ ದೊಡ್ಡ ದೊಡ್ಡ ಕ್ರಿಯೆಗಳು. ಅದಕ್ಕೆ ಅವರು ಸರ್ಜನ್ ಪಾಪ M M B B S M D ಏನೋ ಆಪ್ರೇಷನ್ ಮಾಡೋದಕ್ಕೆ ಏನೋ ವಿಶೇಷವಾಗಿ ಓದಿರ್ತಾರೆ, ತರಬೇತಿ ತಗೊಂಡಿರ್ತಾರೆ, ಅಧ್ಯಯನ ಮಾಡಿರ್ತಾರೆ, ಅನುಭವಗಳಾಗಿರ್ತವೆ. ಆದ್ದರಿಂದ ಅವ್ರಿಗೆ ಕುಯ್ಯಕ್ಕೆ ಗೊತ್ತು, ಮಾಡೋಕ್ಕೆ ಗೊತ್ತು, ಎಲ್ಲ ಜೀವ ಉಳ್ಸೋಕ್ಕೂ ಗೊತ್ತು. ಅದನ್ನು ಒಂದು ಸ್ವಲ್ಪ ಟಿಪ್ಸ್ ಕೊಡಿ ಡಾಕ್ಟ್ರೆ, ನಾನೇ ಹಾರ್ಟ್ ಆಪ್ರೇಷನ್ ಮಾಡ್ಕೊಂಬಿಡ್ತೀನಿ ಅಂದರೆ ಅದು ಹೆಂಗದು? ಆದ್ದರಿಂದ ಇವೆಲ್ಲ ದೊಡ್ಡ ದೊಡ್ಡ ನಿರ್ಧಾರಗಳು, ಆ ರೀತಿ ಸಿಲ್ಲಿ ಸಿಲ್ಲಿ ಆಗಿ ತಗೊಳ್ಳೋದಕ್ಕಾಗೋದಿಲ್ಲ. ಬಟ್ ಆದರೂ ನೀವೇನಾದರೂ ಇಟ್ಕೊಳ್ಳಂಗಿದ್ರೆ, ಕೆಲವೊಂದು ಟಿಪ್ಸ್ ಕೊಡಂಗಿದ್ರೆ ಮಕ್ಕಳಿಗೆ ಒಂದು ಕಾಲಿಂಗ್ ನೇಮ್, ಒಂದು ಸಪೋರ್ಟಿಂಗ್ ನೇಮ್, ಡಬಲ್ ನೇಮ್ ಕಾನ್ಸೆಪ್ಟಲ್ಲಿ ಹೆಸರಿಡಬೇಕು. ಹಂಗಾಗಿರೋದ್ರಿಂದ ಎರಡೂ ಮುದ್ದಾದ ಹೆಣ್ಣು ಮಕ್ಕಳಿಗೆ ಹೊಂದ್ಕೊಳ್ಳುವಂತಹ ಹೆಸರನ್ನೇ ಇಡಬೇಕೇ ಹೊರತು, ಇಲ್ಲ ಅಂದರೆ ಖಂಡಿತವಾಗ್ಲೂ ಸಿಂಗಲ್ ನೇಮ್ ಇಟ್ಬಿಟ್ಟು ನಿಮ್ಮ ಏನೋ ಅಪ್ಪನ ಹೆಸರು ಗಂಡನ ಹೆಸರು ಹಾಕುವಂಥ ಅವಶ್ಯಕತೆ ಇಲ್ಲ. ದಯವಿಟ್ಟು ಆ ರೀತಿ ಮಾಡಬೇಡಿ. ಸೊ ಯಾಕೆ ಗುರುತಿಸ್ಕೊಳ್ಬೇಕು? ಅವ್ರಿಗೆ ಏನೋ ಒಂದು ಟ್ಯಾಲೆಂಟ್ ಇರ್ತದೆ, ಅವ್ರ ಟ್ಯಾಲೆಂಟಲ್ಲಿ ಅವ್ರು ಗುರುತಿಸ್ಕೊಳ್ತಾರೆ. ನಿನ್ನ ಲೇಬಲ್ ಹಾಕೊಂಡು ನಿನ್ನ ಮಗಳು ಯಾಕೆ ಉದ್ಧಾರ ಆಗಬೇಕು? ಅವಳದೇ ಒಂದು ಕೆಪಾಸಿಟಿ, ಅವಳದೇ ಒಂದು ಯೋಗ್ಯತೆ, ಅರ್ಹತೆ, ಅವಳದೇ ಒಂದು ಸ್ಕಿಲ್, ಟ್ಯಾಲೆಂಟ್, ಅವಳದೇ ಆದ ಶಕ್ತಿ ಚೈತನ್ಯ. ಭಗವಂತ ಅವಳಿಗೆ ಏನೋ ಒಂದು ಅತ್ಯದ್ಭುತವಾಗಿರುವಂತಹ ವಿದ್ಯೆ ಕಲೆಗಳನ್ನು ಕರುಣಿಸ್ಬಿಟ್ಟಿರ್ತಾನೆ. ಅದು ಅವಳ ಕೆಪಾಸಿಟಿ ಮೇಲೆ ಅವಳು ಬೆಳಿಬೇಕೇ ಹೊರತು ಅಪ್ಪನ ಹೆಸರು ಇಟ್ಕೊಂಡು ಯಾಕೆ ಬೆಳಿಬೇಕು? ಅದು ಸಾಧ್ಯವಿಲ್ಲ. ಅದು ಇದೆಲ್ಲ ಸಿಲ್ಲಿ ಅಂತ ನನಗನ್ಸುತ್ತೆ. ದಯವಿಟ್ಟು ಆ ರೀತಿ ಮಾಡಬೇಡಿ ಹೆಣ್ಣು ಮಕ್ಕಳಿಗೆ. ಈಗ ನನ್ನ ಮಗಳ ಹೆಸರು ಸ್ಫೂರ್ತಿ ರಮಿತಾ, ಸ್ಫೂರ್ತಿ ರಮಿತಾ, ವಂಡರ್ಫುಲ್ ನೇಮ್. ಎರಡು ಹೆಸರುಗಳು ಅದ್ಭುತವಾಗಿದೆ. ಸೊ ಇದನ್ನ ಮಕ್ಕಳಿಗೆ ಇಟ್ಟಿದ್ದೀನಿ ವಿತೌಟ್ ಇನ್ಶಿಲ್. ಇನ್ಶಿಲ್ ಯಾರಿಗೂ ನಾನು ಹಾಕ್ಸೋದಿಲ್ಲ. ಬಂದು ಇಲ್ಲಿ ಸುಮಾರು ಜನ ಹೆಸರಿಟ್ಕೊಂಡು ಹೋಗ್ತಾರೆ, ಸರ್ಟಿಫಿಕೇಟಲ್ಲಿ ಹೋಗಿ ಇನ್ಶಿಲ್ ಹಾಕ್ಸ್ಬಿಟ್ಟಿರ್ತಾರೆ. ಬಂದು ಕೇಳಿದ್ರೆ ಏನೋ ಸಮಸ್ಯೆ ಆದಾಗ ಬರ್ತಾರೆ, ವಾಡ್ದು ಕಳಿಸ್ತೀನಿ. ಸೊ ಅಲ್ಲ ಯಾ, ನಾನು ಹೇಳಿದ್ದು ಹೆಂಗೆ, ನೀನು ಮಾಡಿದ್ದು ಹೆಂಗೆ, ಏನಕ್ಕೆ ಬಂದೆ ನನ್ನ ಹತ್ರ? ನೀನೇ ರಿಪೇರಿ ಮಾಡ್ಕೊಳಂಗಿದ್ರೆ ಗಾಡಿನ, ನೀನೇ ತಿದ್ಕೊಳ್ಳಂಗಿದ್ರೆ ನೀನೇ ಮಾಡ್ಕೊ, ನನ್ನ ಹತ್ರ ಬರೋ ಅಂಥ ಅವಶ್ಯಕತೆ ಏನಿತ್ತು? ಸೊ ಹಂಗಾಗಿರೋದ್ರಿಂದ ಅದನ್ನೆಲ್ಲ ಕುಚೇಷ್ಟೆಗಳು ಮಾಡ್ತಾ ಇರ್ತಾರೆ ಕೆಲವೊಬ್ಬರು. ಅದಕ್ಕೋಸ್ಕರ ನಾನು ಯಾರಿಗೂ ಇನ್ಶಿಲ್ ಗಿನ್ಶಿಲ್ ಎಲ್ಲ ಇಡೋದಿಲ್ಲ. ಡಬಲ್ ನೇಮ್ ಕಾನ್ಸೆಪ್ಟಲ್ಲಿ ಒಂದು ಕಾಲಿಂಗ್ ನೇಮ್, ಒಂದು ಸಪೋರ್ಟಿಂಗ್ ನೇಮ್. ಹೆಣ್ಣು ಮಕ್ಕಳಿಗೆ ಎರಡು ಹೆಣ್ಣು ಮಕ್ಕಳಿಗೆ ಸೂಚನೆ ಸೂಟಬಲ್ ಆಗುವಂಥ ಹೆಸರುಗಳು, ಗಂಡು ಮಕ್ಕಳಿಗೆ ಗಂಡು ಮಕ್ಕಳ ಥರ ಹೆಸರುಗಳು ಇಡಬೇಕು. ಕೆಲವರು ಆ ರೀತಿ ಇಡೋದಿಲ್ಲ.
ಸೊ ನಿರ್ಮಲಾ ಅಂತ ಇಟ್ಟವ್ರೆ. ಹೆಣ್ಣು ಮಕ್ ಗಂಡು ಮಕ್ಕಳಿಗೆ ಗಂಡು ಮಗುಗೆ ನಿರ್ಮಲಾ ಅಂತ ಹೆಸರಿಟ್ಟವ್ರೆ. ಯಾಕೆ ಅಂದರೆ ಅವ್ರ ಅಜ್ಜಿ ಹೆಸರು ನಿರ್ಮಲಾ ಅಂತೆ. ಅದಕ್ಕೋಸ್ಕರ ಅವ್ರ ಅಪ್ಪನಿಗ ಅಮ್ಮನಿಗ ಯಾರಿಗ ಹೇಳಿದ್ರಂತೆ ಸಾಯಕ್ಕಿಂತ ಮುಂಚೆ ನನ್ನ ಹೆಸರೇ ಇಡಬೇಕು ಏನೇ ಮಗು ಆದರೂ ಅಂತ. ಹೆಣ್ಣು ಮಗು ಆದರೆ ನಿರ್ಮಲಾ ಅಂತ ಇಟ್ಟರೆ ಸೂಟ್ ಆಗುತ್ತೆ. ಈಗ ನಿರ್ಮಲಾ ಅಂತ ಇಟ್ಬಿಟ್ಟವ್ರೆ. ಪಾಪ ಸ್ಕೂಲಲ್ಲಿ ಕಾಲೇಜ್ಗಳಲ್ಲೆಲ್ಲ ರೇಗ್ಸಿ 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 ಹೈಸ್ಕೂಲಿಗೆ ಬಂದವನೇ ಅವನು ಇಂಟ್ರೋವರ್ಡ್ ಆಗ್ಬಿಟ್ಟವನು. ಅಂದರೆ ಯಾರ ಜೊತೆ ಸೇರೋದಿಲ್ಲ, ಯಾರ ಜೊತೆ ಮಾತಾಡೋದಿಲ್ಲ, ಅಪ್ಪ ಅಮ್ಮನ ಜೊತೆನೂ ಮಾತಾಡೋದಿಲ್ಲ. ಅದು ಏಜ್ ಆಗ್ತಾ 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 ಈಗ ಕಾಲೇಜ್ ಬಂದ್ಬಿಟ್ಟಿದ್ದಾನೆ. ರೂಮ್ ಬಾಕ್ಲಾಕೊಳ್ತಾನೆ, ಒಳಗಡೆ ಕತ್ಲಲ್ಲಿ ಒಬ್ಬನೇ ಕುಂತಿರ್ತಾನೆ. ಊಟಕ್ಕೆ ಈಚೆ ಬರ್ತಾನೆ, ಊಟ ಮಾಡ್ತಾನೆ. ಅದು ಏನಾದರೂ ಪ್ರಶ್ನೆ ಗಿಶ್ನೆ ಕೇಳಿದ್ರೆ ಊಟನೂ ತಗೊಂಬಂದು ರೂಮಲ್ಲಿ ಇಟ್ಕೊಂಡು ಮಾತಾಡ್ತಾನೆ, ಕತ್ಲಲ್ಲಿ ಊಟ ಮಾಡ್ತಾನೆ. ಏನು ಕಾರಣ? ಅವ್ರಿಗೆ ಮಕ್ಕಳಿಗೆ ಅಮ್ಮಂದಿರಿಗೆಲ್ಲ ಅಪ್ಪ ಅಮ್ಮನಿಗೆಲ್ಲ ಇವನೊಬ್ಬ ಇಂಟ್ರೋವರ್ಡ್ ಆಗ್ಬಿಟ್ಟವನೇ ನಮ್ಮ ಮನೇಲಿ, ಕಮಂಗಿ ಇವನು, ಹಾಗೆ ಹೀಗೆ ಅಂತೇಳಿ ನನ್ನ ಹತ್ರ ಕೌನ್ಸ್ಲಿಂಗ್ ಕರ್ಕೊಂಬಂದವ್ರೆ. ಆ ಹುಡುಗನ್ನ ನಾನು ಅವನ ಜೊತೆ ಒಂದು ನಾಲ್ಕೈದು ಕೌನ್ಸ್ಲಿಂಗಲ್ಲಿ ಅವ್ನು ನನ್ನ ಜೊತೆ ಮಾತಾಡ್ದ. ಅಲ್ಲಿವರೆಗೂ ಸುಮ್ಮನೆ ನನ್ನ ಪಾಡಿಗೆ ನಾನು ಮಾತಾಡ್ತಾ ಇದ್ದೀನಿ, ಮಾತಾಡ್ತಾನೆ ಇಲ್ಲ ಅವನು. ಎಲ್ಲ ಒಂದು ಆ ಸ್ಪಾರ್ಕಲ್ ಪಾಯಿಂಟ್ ಇರ್ತದೆ, ಅಥವಾ ಅದನ್ನು ಮೂಲ ಅಂತ ಹುಡುಕ್ತಾರೆ, ಮರ್ಮ ಮರ್ಮ ಅಂತ. ಆ ಮರ್ಮನ್ ಮರ್ಮಕ್ಕೆ ಟಚ್ ಮಾಡಿದ್ರೆ ಅವನು ಮಾತಾಡ್ತಾನೆ. ನನಗೆ ಆ ಮರ್ಮ ಕಂಡಿಡ್ಕೊಳ್ಳೋದಕ್ಕೆ ನಾಲ್ಕೈದು ಸೆಷನ್ ಮಾಡಬೇಕಾಯ್ತು. ಅಂದರೆ ಕೌನ್ಸ್ಲಿಂಗ್ ನಾಲ್ಕೈದು ಸಲ ಮಾಡಬೇಕಾಯ್ತು. ಐದನೇ ಸಲಕ್ಕೋ ಆರನೇ ಸಲಕ್ಕೋ ಅಟ್ಯಾಚ್ ಆದ, ಆ ಮರ್ಮವನ್ನು ಟಚ್ ಮಾಡಿದೆ, ಅವನು ಬಾಯಿ ಬಿಟ್ಟ. ಇಷ್ಟೇ ಅವನ ಸಮಸ್ಯೆ ಏನು ಅಂದರೆ, ನಿರ್ಮಲಾ ಅಂತ ಹೆಸರಿಟ್ಟವ್ರೆ, ನನಗೆ ಆ ಹೆಸರಿಂದ ಎಲ್ಲ ಅಣಕ ಮಾಡ್ತಾರೆ, ಅದಕ್ಕೋಸ್ಕರ ಅದನ್ನು ಬದಲಾಯಿಸಿದ್ರೆ ನಾನು ಮಾತಾಡ್ತೀನಿ, ಎಲ್ಲರ ಹತ್ರನೂ ಮಿಂಗಲ್ ಆಗ್ತೀನಿ. ಅಂದರೆ ಕೆಲವ್ರಿಗೆ ಹೇಳ್ಕಳ್ದೆ ಹೇಳ್ಕಳ್ದೆ ಒಳಗಡೆನೆ ಇಟ್ಕೊಂಡು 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 ಪಾಪ ಅವನು ಈ ರೀತಿ ಇವತ್ತು ಹಿಂಗೆ ಬಂದ್ಬಿಟ್ಟವನು. ಇದೆಲ್ಲ ಕುಚೇಷ್ಟೆಗಳು, ಕಮಂಗಿಗಳು. ಅವಳ ಅಜ್ಜಿ ಯಾರು ಸತ್ತೋದ್ಲು, ಸತ್ತೋಗ್ಬಿಟ್ಟವಳೆ, ಹೇಳ್ಬಿಟ್ಟವಳಂತೆ, ಇಟ್ಬಿಟ್ಟವಳಂತೆ, ಇವ್ರು ಇಟ್ಬಿಟ್ಟವ್ರಂತೆ. ಅಂದರೆ ಅಜ್ಜಿನ ಸತ್ತೋದವಳಿಗೋಸ್ಕರ ಪೂರೈಸೋಕ್ಕೋಸ್ಕರ ಇವ್ರು ಇಟ್ಟವ್ರೆ. ಈಗ ಬದುಕಿರೋನ್ ಸಾಯ್ತಾವನೆ, ಇದಕ್ಕೇನು ಪರಿಹಾರ? ನಾನು ಹಂಗೂ ಹೇಳ್ದೆ, ನಿನ್ನ ಮಗ ಮಾತಾಡೋನಮ್ಮ, ಅವನಿಗೆ ಆ ಎಷ್ಟು ಹೆಸರು ಇಷ್ಟ ಇಲ್ಲ, ಆ ಹೆಸರಿಂದನೇ ಇವನು ಈ ಥರ ಆಗಿರೋದು, ಹೆಸರು ಚೇಂಜ್ ಮಾಡಿ. ಏ ಇಲ್ಲ ಇಲ್ಲ, ಅಜ್ಜಿ ಆಮೇಲೆ ಶಾಪ ಹಾಕ್ಬಿಡ್ತಾರೆ, ನಮಗೇನೋ ದೋಷ ಬಂದ್ಬಿಡ್ತದೆ, ಹಂಗೆ ಹಿಂಗೆ ಅಂತ ಅಪ್ಪ ಅಮ್ಮ ರೆಡಿ ಇಲ್ಲ ಹೆಸರು ಚೇಂಜ್ ಮಾಡೋದಕ್ಕೆ. ಅಪ್ಪ ಅಮ್ಮ ರೆಡಿ ಇಲ್ಲ. ಬಟ್ ಮಗನ ಕೇಳಿದ್ರೆ, ನಾನು ಹೆಸರು ಚೇಂಜ್ ಮಾಡಿದ್ರೆ ಅದ್ಭುತವಾಗಿರ್ತೀನಿ, ಬಟ್ ನಾನು ಈ ಊರಲ್ಲಿರಲ್ಲ, ಬೇರೆ ಊರಿಗೆ ಹೋಗ್ತೀನಿ, ನಾನು ಬೇರೆ ಊರಿಗೆ ಕಳಿಸ್ಬಿಡಿ. ಬೇರೆ ಊರಿಗೆ ಕಳಿಸ್ಲಿಲ್ಲ ಅಂದರೆ ನಾನು ಬೋರ್ಡಿಂಗಲ್ಲಾದರೂ ಓದ್ತೀನಿ, ಯಾಕೆಂದರೆ ಹೊಸ ಜಾಗಕ್ಕೆ ಹೋದರೆ ನನಗೆ ಹೊಸ ಹೆಸರಿಂದ ಕರೀತಾರೆ, ಚೇಂಜ್ ಮಾಡಿಕೊಟ್ಬಿಡಿ ಅಂತ. ಕೊನೆಗೆ ಅವನಿಗೆ ಹೆಸರು ಚೇಂಜ್ ಮಾಡಬೇಕು ಅಂತ ಮಗನಿಗೆ, ಬಟ್ ಅಪ್ಪ ಅಮ್ಮ ಚೇಂಜ್ ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಅಜ್ಜಿ ಹೇಳಿರೋದು, ಅವಳಿಲ್ಲ ಅಜ್ಜಿ, ಬಟ್ ಸತ್ತೋಗ್ಬಿಟ್ಟ ಸತ್ತೋಗ್ಬಿಟ್ಟವಳೆ, ಈಗೇನಾದರೂ ನಮಗೆ ದೋಷ ಬಂದ್ಬಿಡ್ತದೆ, ನಮಗೇನಾದರೂ ಸಮಸ್ಯೆಗಳು ಬಂದ್ಬಿಡ್ತವೆ ಅಂತ ಹೇಳ್ಕೊಂಡು ಪಾಪ ಈ ರೀತಿ ಮಾಡ್ತಾವಳೆ. ಅದಕ್ಕೋಸ್ಕರ ಕೊನೆಗೆ ಈ ಕೇಸಿನ ಒಂದು ಅಂತ್ಯ ಏನಾಯಿತು ಅಂತಂದರೆ, ಹೆಸರು ಇಟ್ರ ಇರಲಿಲ್ಲ ಅಂದರೆ ಇಡಲಿಲ್ಲ, ಅಪ್ಪ ಅಮ್ಮ ಮಗುಗ ಹೆಸರಿಡಲಿಲ್ಲ.
ಅಂತಿಮದಲ್ಲಿ ಇದರದ್ದು ಲಾಸ್ಟು ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಹೋದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಅನಿಸುತ್ತೆ, ಅವನು ಹುಟ್ಟಿದ ಹಬ್ಬದ ದಿವಸ ಅವನು ನೇಣು ಹಾಕ್ಕೊಂಡು ಸತ್ತೋದ ಹುಡುಗ. ಅವ್ರ ಅಮ್ಮಂದ ಅಕ್ಕಂದ ಯಾರ್ದೋ ವೇಲಿತ್ತು, ವೇಲ್ ತಗೊಂಡು ಫ್ಯಾನ್ಗೆ ಹಾಕ್ಕೊಂಡು ಸತ್ತೋಗ್ಬಿಟ್ಟ. ಕೊನೆಗೇನು ಅಂದರೆ ಇವರು ಮಾಡಿಸಲ್ಲ ಅನ್ನೋದು ಕನ್ಫರ್ಮ್ ಆಗೋಯ್ತು. ಹಂಗಾಗಿ ಅಜ್ಜಿ ಇಟ್ಟ ಭಾಷೆಗೆ, ಅದು ಭಾಷೆನೂ ಅಲ್ಲ ಕೋರಿಕೆ, ನನ್ನ ಯಾವುದಾದ್ರೂ ಮಕ್ಕಳು ಹುಟ್ರೆ ನನ್ನ ಹೆಸರು ಇಡಿ ಅಂತ ಹೇಳಿದ್ರಂತೆ. ಅಜ್ಜಿ ಸತ್ತ ಮೇಲೆ ಇವನು ಹುಟ್ಟದ, ಇವನಿಗೆ ನಿರ್ಮಲ ಅಂತ ಹೆಸರಿಟ್ರು. ಪಾಪ ಅವನು ಬೆಳೀತಾ ಬೆಳೀತಾ ಎಲ್ಲ ಹುಡುಗಿರೆಲ್ಲ ರೇಗ್ಸಕ್ಕೆ ಶುರು ಮಾಡಿದ್ರೆ ಆ ಸ್ಕೂಲಲ್ಲಿ ಅಕ್ಕಪಕ್ಕದ ಮನೆ ಏನೋ ಹುಡುಗಿರ ಹೆಸರು ಇಟ್ಬಿಟ್ಟವ್ರು, ಎಲ್ರಿಗೂ ಹರ್ಟ್ ಆಗೇ ಆಗುತ್ತೆ. ಒಂದು ಸಲ ಕೇಳಿದ್ರೆ ಸಮಾಧಾನ ಮಾಡ್ಕೊಂಬಿಡ್ಬೋದು, ಏನೋ ಗೊತ್ತಿಲ್ಲ ಅಂತ. ಎರಡು ಸಲ ಕೇಳಿದ್ರೆ ಸಮಾಧಾನ ಮಾಡಿ, ಮೂರು ಸಲ ಕೇಳಿದ್ರೆ ದಿನ ಎಲ್ಲ ಅದನ್ನೇ ಕೇಳ್ತಾ ಇದ್ರೆ, ಎಲ್ಲರೂ ಅದನ್ನೇ ಕೇಳ್ತಾ ಇದ್ರೆ ಇರಿಟೇಟ್ ಆಗೇ ಆಗ್ತದೆ. ಅವನು ಮೊದಲು ಇಂಟರ್ವರ್ಡ್ ಆದ, ನೇಣ ಹಾಕೊಂಡ ಸತ್ತ, ಮುಗೀತು ಕತೆ. ಸೊ ಈಗ ಸತ್ತ ಮೇಲೆ ನನಗೆ ಗೊತ್ತಿಲ್ಲ, ಯಾರೋ ಅವ್ರ ತಂಗಿನೋ ತಮ್ಮನೋ ಯಾರೋ ಫೋನ್ ಮಾಡಿ ಈ ಥರ ನೇಣ ಹಾಕೊಂಡು ಸತ್ತೋಗ್ಬಿಟ್ಟ ಗುರೂಜಿ ಅಂತ ಹೇಳಿದ್ರು. ನಾನು ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು ಸಮಾಧಾನ ಏನಮ್ಮ, ಈಗ ಮಗನ್ನ ನೇಣ ಹಾಕಿ ಕೊನೆಗೂ ಸಾಯಿಸ್ಬಿಟ್ರಿ, ಬಹಳ ಸಂತೋಷ, ವೆರಿ ಗುಡ್. ಈಗ ನಿಮ್ಮ ಅಜ್ಜಿ ಬಂದು ಉಳಿಸ್ಕೊಂಡ್ಲಾ ನಿನ್ನ ಮಗ ಮೊಮ್ಮಗನ್ನ, ಅವಳು ಯಾರೋ ಹೇಳಿದ್ಲು ಸತ್ಲು, ಈಗ ಇರೋರ್ ಗತಿ ಏನು? ಗುರುಜಿ ಮೊದಲೇ ನೋವಾಗಿದೆ, ಮತ್ತೆ ತಿರ್ಗಾ ಅದ್ರ ಮೇಲೆ ಬರೆ ಹಾಕ್ಬೇಡಿ, ಉಪ್ಪು ಹಾಕ್ಬೇಡಿ ಅಂತ ಈ ರೀತಿ ಹೇಳ್ತಾರೆ. ಅಂದರೆ ಸಮಸ್ಯೆಗಳಿಗೆ ಪರಿಹಾರ ಇದ್ರೂ ಕೂಡ, ಸಮಸ್ಯೆಗಳಿಗೆ ಪರಿಹಾರ ಗೊತ್ತಿದ್ರೂ ಕೂಡ, ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ರೂ ಕೂಡ ಅದನ್ನು ಮಾಡ್ಕೊಳ್ಳದೇನೆ ಏನೋ ಲಾಸ್ ಆಯಿತು ಅಂದರೆ ಪರವಾಗಿಲ್ಲ ಬಿಡಿ, ದುಡ್ಕೊಳ್ಳೋಣ. ಈ ಜೀವ ಅನ್ನೋದು ಕಳ್ಕೊಂಬಿಟ್ಟಂದ್ರೆ ಈ ಲಾಸನ್ನು ಹೆಂಗೆ ಬರ್ಸ್ಕೊಳ್ಳೋದು? ಈಗ ಮತ್ತೆ ತಿರ್ಗಾ ಮಗು ಹುಟ್ಸೋಕ್ಕಾಗ್ತದ ಅವ್ರಿಗೆ? ನಲವತ್ತೆಂಟು ವರ್ಷ ಅವಳಿಗೆ ವಯಸ್ಸು, ಎಲ್ಲಿಂದ ಮಕ್ಕಳಾಗ್ತವೆ? ಈಗ ಅವನು ಸತ್ತೋದ. ಯಾಕೆ ಸತ್ತ? ಸಮಸ್ಯೆಗೆ ಕಾರಣನೂ ಗೊತ್ತು, ಮೂಲನೂ ಗೊತ್ತು, ಪರಿಹಾರನೂ ಗೊತ್ತು, ಆದರೂ ಕೂಡ ಮಗುನ ಉಳಿಸ್ಕೊಳಕ್ಕಾಗಲಿಲ್ಲ. ಯಾತಕ್ಕೋಸ್ಕರ ಅಂದರೆ ಅಜ್ಜಿ ಕೊಟ್ಟದಂತಹ ಭಾಷೆಗೆ ಉಳಿಸ್ಕೊಳಕ್ಕೆ. ಅಂದೆ ಇಲ್ದೇದ್ದೋರು ಹೇಳಿರೋ ಮಾತನ್ನ ಉಳಿಸೋದಕ್ಕೋಸ್ಕರ ಇರೋರ್ನ ಬಲಿ ಕೊಡುವಂತಹ ಕೃತ್ಯ ಈ ರೀತಿ ಎಲ್ಲ ಆಗ್ತಾ ಇರ್ತವೆ. ಆದ್ದರಿಂದ ದಯವಿಟ್ಟು ಈ ಸ್ಟುಪಿಡಿಟೀಸ್ಗಳನ್ನೆಲ್ಲ ಬಿಟ್ಬಿಡಿ. ನೈಜವಾಗಿ ಸಹಜವಾಗಿ ಕಲ್ಪನೆ, ಭ್ರಮೆ, ಊಹೆಯಲ್ಲಿ ಬದುಕಬೇಡಿ, ವಾಸ್ತವತೆಯಲ್ಲಿ ಬದುಕಿ. ವಾಸ್ತವತೆಯಲ್ಲಿ ಬದುಕಬೇಕಾದ್ರೆ ಪ್ರೆಸೆಂಟ್ ನಿಮ್ಮ ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣ ಹೇಗಿದೆ ಅದ್ರ ಮೇಲೆ ನೋಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಚಿತ್ರ ವಿಚಿತ್ರವಾಗೆಲ್ಲ ಮಾಡೋವಂಥ ಅವಶ್ಯಕತೆ ಇಲ್ಲ. ಏನೇ ಮಾಡಿದ್ರು ಯಾರಿಗೆ ಮತ್ತು ಯಾಕೆ, ಇದು ಎರಡು ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳಿ. ಯಾರಿಗೆ, ಯಾಕೆ, ಇದು ನಿಮಗೆ ಉತ್ತರ ಸಿಕ್ಕಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಾನಿರೋದೇ ನಿಮಗೆ ಕ್ಲಾರಿಟಿ ಕೊಡೋದಕ್ಕೆ.
ಮೂಲವಾಗಿ ನನ್ನ ಹತ್ರ ನಿಮಗೆ ಮಾರ್ಗದರ್ಶನ, ಪರಿಹಾರ, ನೆಕ್ಸ್ಟ್ ಮುಂದಿನ ಹೆಜ್ಜೆ, ಒಂದು ಕ್ಲಾರಿಟಿ, ಏನು ಮಾಡಬೇಕು, ಏನು ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋದು, ಈ ಮೂರೂ ಕ್ಲಾರಿಟಿಗೂ ಒಂದು ಅದ್ಭುತವಾಗಿರುವಂತಹ ಬ್ರಹ್ಮರಹಸ್ಯಗಳು, ಪಿಲ್ಲರ್ಗಳು, ಮೂರು ಶಕ್ತಿಗಳು, ತ್ರಿಶಕ್ತಿಗಳು. ಈ ಶಕ್ತಿಗಳಿಂದನೇ ನಿಮಗೆ ಕ್ಲಾರಿಟಿ ಸಿಗೋದು, ಇಲ್ಲ ಅಂದರೆ ಸಿಗೋದಿಲ್ಲ. ಆದ್ದರಿಂದ ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿದ್ದರೆ, ಅಥವಾ ಯಾರಿಗಾದರೂ ಮನೆಗೆ, ಮಕ್ಕಳಿಗೆ, ಅಥವಾ ನಿಮ್ಮ ಕಂಪ್ನಿಗೆ, ಪ್ರಾಡಕ್ಟ್ಗಳಿಗೆ, ದೊಡ್ಡವರಾದರೂ ಪರವಾಗಿಲ್ಲ, ಎಲ್ಲವಕ್ಕೂ ಕೂಡ ಹೆಸರಿಟ್ಕೊಡೋವಂಥದ್ದು ನನ್ನ ಮೂಲ ಕಾಯಕ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ವಿಡಿಯೋಗಳ ಮೂಲಕ ಉತ್ತರ ಕೊಡ್ತೀನಿ. ಮುಕ್ತವಾಗಿ ನಿಮ್ಮ ಕಾಮೆಂಟ್ಗಳನ್ನು ಬರೆದು ಹಂಚ್ಕೊಳ್ಳಿ, ಇಲ್ಲ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಖಂಡಿತವಾಗಲೂ ನನ್ನ ಅನುಭವದ ಉತ್ತರಗಳನ್ನು ಕೊಡ್ತೀನಿ. ಯಾವ್ಯಾವ ಇಪ್ಪತ್ತೆರಡು ವರ್ಷದ ಎಕ್ಸ್ಪೀರಿಯನ್ಸ್ಗಳು, ದಿನಕ್ಕೆ ಒಂದು ದಿನಕ್ಕೆ ಬಿಟ್ಬಿಡಿ, ಒಂದು ವರ್ಷಕ್ಕೆ ಒಂದು ಸಾವಿರ ಜೀವನ ಅನ್ನೋ ಗಾಡಿಗಳನ್ನು ರಿಪೇರಿ ಮಾಡ್ತೀನಿ. ಒಂದು ಸಾವಿರ ಬರುವಂಥವ್ರು ಇನ್ನೂ ಹೆಚ್ಚಾಗಿರ್ತಾರೆ, ಬಟ್ ರಿಪೇರಿ ಮಾಡಿರೋದನ್ನು ಒಂದು ಸಾವಿರ, ಇಪ್ಪತ್ತೆರಡು ವರ್ಷಗಳಲ್ಲಿ ಇಪ್ಪತ್ತೆರಡು ಸಾವಿರ ಗಾಡಿಗಳನ್ನು ರಿಪೇರಿ ಮಾಡಿದ್ದೀನಿ. ಆದ್ದರಿಂದ ನಿಮಗಿಂತ ಅನುಭವಗಳು ನನಗೆ ಸ್ವಲ್ಪ ಅಧಿಕವಾಗಿರೋದ್ರಿಂದ ಯಾರಿಗೇನೇ ಸಮಸ್ಯೆಗಳು ಬಂದರೂ, ನಿಮಗೆ ಒಂದು ಸಮಸ್ಯೆ ಗೊತ್ತು, ನನಗೆ ಹತ್ತು ಗೊತ್ತು, ನಿಮಗೆ ಹತ್ತು ಗೊತ್ತಿಲ್ಲ ನೂರು ಗೊತ್ತು, ನಿಮಗೆ ಲಕ್ಷ ಗೊತ್ತಿಲ್ಲ ನಂಗೆ ಹತ್ತು ಲಕ್ಷ ಗೊತ್ತು. ಆದ್ದರಿಂದ ಅಧ್ಯಯನ, ಅನುಭವಕ್ಕಿಂತ ದೊಡ್ಡ ಗುರುಗಳು ಜಗತ್ತಲ್ಲಿ ಯಾರೂ ಇರೋದಿಲ್ಲ. ಆದ್ದರಿಂದ ಅನುಭವಗಳು ಜೀವನದ ಪಾಠಗಳನ್ನು ಕಲಿಸುತ್ತೆ. ನಿಮಗಿಂತ ಅನುಭವಗಳು ನನಗೆ ಹೆಚ್ಚಿರೋದ್ರಿಂದ ಖಂಡಿತವಾಗ್ಲೂ ಬಂದು ಭೇಟಿ ಮಾಡಿ. ನಿಮ್ಮ ಹಿನ್ನೆಲೆ ಪೂರ್ವಾಪರ ತಿಳಿದ ನಂತರ ಕಾರಣ ಮೂಲ ಹುಡುಕಿ ಪರಿಹಾರ ಮಾರ್ಗದರ್ಶನ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತದೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.